ಶಾಲಾ ಮಕ್ಕಳಿಂದ ಪರಿಸರ ಜಾಗೃತಿ ಜಾಥಾ ಅಭಿಯಾನ ಆಯೋಜನೆ. ಅಥಣಿ ರಾಯಲ್ ಶಿಕ್ಷಣ ಸಂಸ್ಥೆ ಹಾಗೂ ವಲಯ ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ಅಥಣಿ ತಾಲೂಕಿನ ಅಂಬೇಡ್ಕರ್ ವೃತ್ತದಿಂದ ಮುಖ್ಯ ಪೇಟೆಯಿಂದ ಬಸವೇಶ್ವರ ವೃತ್ತದವರೆಗೆ ಕಾಡು ಬೆಳೆಸಿ ನಾಡು ಉಳಿಸಿ ಘೋಷದೊಂದಿಗೆ ಕಾಲ್ನಡಿಗೆಯಲ್ಲಿ ಸಂಚರಿಸುತ್ತಾ ಪರಿಸರ ಜಾಗೃತಿ ಅಭಿಯಾನವನ್ನು ನಡೆಸಿ ಶಾಲಾ ಮಕ್ಕಳಿಂದ ಬೀದಿ ನಾಟಕ ಮಾಡುವ ಮೂಲಕ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ರಾಯಲ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಆರ್ ಎಂ ಡಾಂಗೆ, ಇತ್ತೀಚಿನ ದಿನಗಳಲ್ಲಿ ಮರಗಳು ನಾಶವಾಗುತ್ತಿದ್ದು ಗಿಡ ಮರಗಳು ಕಡಿಮೆಯಾದಂತೆ ತಾಪಮಾನ ಕೂಡ ಹೆಚ್ಚಾಗುತ್ತಿದೆ. ಈಗಿನ ಕಾಲದಲ್ಲಿ ಪ್ರತಿ ಮಗು ಒಂದೊಂದು ಮರವನ್ನ ನೆಟ್ಟರೆ ಮುಂದಿನ ದಿನಗಳಲ್ಲಿ ಉತ್ತಮ ವಾತಾವರಣ ಸಿಗಲು ಸಾಧ್ಯ ಎಂದರು. ಈಗಾಗಲೇ ಸರ್ಕಾರ ಪ್ಲಾಸ್ಟಿಕ್ಗಳನ್ನ ನಿಷೇಧಿಸಿದೆ. ಇದೇ ರೀತಿ ಸಾರ್ವಜನಿಕರು ಕೂಡ ಪ್ಲಾಸ್ಟಿಕ್ ನಿಷೇಧ ಮಾಡಿದರೆ ಪರಿಸರ ಸಂರಕ್ಷಣೆ ಸಾಧ್ಯವಾಗುತ್ತದೆ. ಆದ ಕಾರಣ ಎಲ್ಲರೂ ಪ್ಲಾಸ್ಟಿಕ್ಗಳನ್ನು ನಿಷೇಧಿಸುವಂತೆ ಮನವಿ ಮಾಡಿದರು. ನಂತರ ವಲಯ ಅರಣ್ಯಾಧಿಕಾರಿ ಪ್ರಶಾಂತ್ ಗೌರಾಣಿ ಅವರು ಮಾತನಾಡಿ, ತಾಲೂಕಿನ ರಾಯಲ್ ಶಿಕ್ಷಣ ಸಂಸ್ಥೆ ಹಾಗೂ ವಲಯ ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ತಾಲೂಕಿನ ಜನರಲ್ಲಿ ಪರಿಸರ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಶಾಲಾ ಮಕ್ಕಳು ಅಥಣಿಯ ಮುಖ್ಯ ಬೀದಿಗಳಿಂದ ತೆರಳಿ ಕಾಡು ಬೆಳೆಸಿ ನಾಡು ಉಳಿಸಿ ಘೋಷದೊಂದಿಗೆ ಜಾಥಾ ನಡೆಸಿ ಪರಿಸರ ಜಾಗೃತಿ ನಡೆಸಿದರು. ನಾನು ಅಥಣಿಯ ಜನತೆಯಲ್ಲಿ ಕೇಳಿಕೊಳ್ಳುತ್ತೇನೆ, ಎಲ್ಲರೂ ಮರ ಬೆಳೆಸಿ ಅಥಣಿಯನ್ನ ಹಚ್ಚ ಹಸಿರಾಗಿಸೋಣ, ಕೈ ಜೋಡಿಸೋಣ ಎಂದರು. ನಂತರ ಶಾಲೆಯ ಆಡಳಿತ ಅಧಿಕಾರಿ ಎಎಚ್ ಮುಲ್ಲಾ ಮಾತನಾಡಿ, ಶಾಲಾ ಮಕ್ಕಳು ವೇಷಭೂಷಣ ಧರಿಸಿ ಬೀದಿ ನಾಟಕ ಮಾಡುವ ಮೂಲಕ ಪ್ಲಾಸ್ಟಿಕ್ ಬಳಕೆ ಹಾಗೂ ಪರಿಸರ ನಾಶದಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಿದ್ದಾರೆ. ಸಾರ್ವಜನಿಕರು ಪರಿಸರ ಸಂರಕ್ಷಣೆ ಮಾಡಲು ಕೈ ಜೋಡಿಸಬೇಕು ಎಂದು ತಿಳಿಸಿದರು. ಈ ವೇಳೆ ರಿಹಾನಾ ಡಾಂಗೆ, ಮೊಹಮ್ಮದ್ ಜಹಾಂಗೀರ್, ಎಎಚ್ ಮುಲ್ಲಾ, ಸುರೇಶ್ ಬುರ್ಲಿ, ಶ್ರೀಮತಿ ಆಶಿಯಾ ಪಟೇಲ್, ಪರಶುರಾಮ್ ನಾಟೇಕರ್, ಅಜಿತ್ ದೇವಕರ್, ಪ್ರವೀಣ್ ನಾಗನೂರು ಸೇರಿದಂತೆ ಹಲವರು ಶಿಕ್ಷಕ ವೃಂದದವರು ಹಾಗೂ ಉಪಸ್ಥಿತರಿದ್ದರು. Mahesh Kamble, R five News bureau, Athani.
ಹಾಗಾದರೆ ರಾಣಿ ನಿಂಗೆ ಬುದ್ಧಿ ಇಲ್ಲ, ಒಣಜಾಂಬ ಮೈಗೆ ಒಳ್ಳೇದಲ್ಲ.